ಬೆಳಗಾವಿ ಮಳೆಹಾನಿ ಪ್ರದೇಶಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳುವಂತ ಕೆಲಸ ಕೂಡ ಆಗಿದೆ. ಗೋಕಾಕ್ ಹೊರವಲಯದ ಲೋಳಸೂರ ಸೇತುವೆ ವೀಕ್ಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಇದೇ ವೇಳೆ ಸಾಥ್ ಕೊಟ್ಟರು. ಗೋಕಾಕ್ನಲ್ಲಿ ಘಟಪ್ರಭಾ ನದಿ ಪ್ರವಾಹ ಪರಿಸ್ಥಿತಿಯನ್ನು ಕೂಡ ವೀಕ್ಷಣೆ ಮಾಡಿದರು. ಯಾವ ರೀತಿಯಾಗಿ ಇದೆ ಘಟಪ್ರಭಾ ನದಿಯ ಆರ್ಭಟ, ಇದನ್ನು ಕೂಡ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೋಡ್ತಾ ಇರಬಹುದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಳಗಾವಿಯ ಸಾಕಷ್ಟು ಕಡೆಗಳಿಗೆ ಇವತ್ತು ಭೇಟಿಯನ್ನು ಕೊಟ್ಟರು. ಮಳೆಹಾನಿ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಥ್ ನೀಡಿದರು. ಬೆಳಗಾವಿ ಮಳೆಹಾನಿ ಪ್ರದೇಶಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಸಿಟ್ ಮಾಡಿದರು. ವೀಕ್ಷಣೆ ಮಾಡಿ ವಾಪಸ್ ತೆರಳುವ ವೇಳೆ ಗೂಳಿಯೊಂದು ಅಡ್ಡ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಎಂ ತೆರಳುವ ವೇಳೆ ಕಾರ್ಗೆ ಅಡ್ಡ ಬಂದಿದೆ ಗೂಳಿ, ಆತಂಕ ಎದುರಾಯಿತು ಕೆಲ ಕಾಲ. ಹಾಗೇನೆ ವಾಹನ ನೋಡಿ ಹೆದರಿ ಅಡ್ಡಾದಿಡ್ಡಿ ಗೂಳಿ ಓಡಾಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೆರಳ್ತಾ ಇದ್ದಂಥ ಸಂದರ್ಭದಲ್ಲಿ, ಮಳೆ ಹಾನಿ ಎಲ್ಲ ವೀಕ್ಷಣೆ ಮಾಡಿಕೊಂಡು ತೆರಳ್ತಾ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಬೆಂಗಾವಲು ವಾಹನ ಏನಿರುತ್ತೆ ಅದೇ ರೋಡಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಗೂಳಿ ಒಂದು ಅಡ್ಡ ಬಂದಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ರಸ್ತೆ ಮಧ್ಯದಲ್ಲಿ ಗೂಳಿ ಬಂತು ಅಂತೇಳಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಾಳಪ್ಪ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಬೆಳಗಾವಿಯ ಸಾಕಷ್ಟು ಕಡೆಗಳಿಗೆ ಭೇಟಿಯನ್ನು ಕೊಟ್ಟರು. ಎಲ್ಲೆಲ್ಲ ಮಳೆ ಹಾನಿ ಪ್ರದೇಶಗಳನ್ನು ಮುಖ್ಯಮಂತ್ರಿಗಳು ವೀಕ್ಷಣೆ ಮಾಡಿದ್ದಾರೆ.
ಏನು ಬೆಳಗಾವಿಯಿಂದ ವಿಮಾನ ನಿಲ್ದಾಣದಿಂದ ಗೋಕಾಕ ಬರುವ ಸಂದರ್ಭದಲ್ಲಿ ಗೂಳಿ ಒಂದು ಅಡ್ಡ ಬಂದಿದ್ದು, ಗೂಳಿ ಅಡ್ಡ ಬಂದು ಆತಂಕ ಸೃಷ್ಟಿಯಾಯಿತು. ಆ ಹಿನ್ನೆಲೆಯಲ್ಲಿ ಸಿಎಂ ಅವರು ಸ್ಲೋ ಆಗಿ ಬಂದು ಏನು ತಕ್ಕಂತ ಏನು ಮಳೆಯಾದ ಪ್ರದೇಶಗಳಿಗೆ, ತಗ್ಗು ಪ್ರದೇಶಗಳಿಗೆ ಭೇಟಿ ನೀಡಿ ವೀಕ್ಷಣೆ ಕೂಡ ಮಾಡಿದ್ರು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ಮನೆಗಳು ಕಳೆದುಕೊಂಡವರಿಗೆ 1,20,000 ಕೊಡೋದಾಗಿ ಹೇಳಿದ್ರು. ಮತ್ತೆ ಮನೆಗಳನ್ನು ಕಟ್ಟಿಕೊಡೋದಾಗಿ ಭರವಸೆ ಕೂಡ ನೀಡಿದ್ದಾರೆ ಸರ್ಕಾರ ವತಿಯಿಂದ. ಇನ್ನು ಮತ್ತೆ ಯಾವುದೇ ತಾರತಮ್ಯ ಆಗದಂತೆ ಅಧಿಕಾರಿಗಳಿಗೆ ಸೂಚನೆ ಕಟ್ಟುನಿಟ್ಟಿನ ಆದೇಶ ಕೂಡ ನೀಡಿದ್ದಾರೆ. ಏನು ಈಗ ತುರ್ತು ಫಂಡ್ ಏನು DC ಅನುದಾನದಲ್ಲಿ ಇರುತ್ತಲ್ಲ, ಎಲ್ಲಿ ಎಮರ್ಜೆನ್ಸಿ ಬೇಕಾಗತ್ತೆ ಅಲ್ಲಿ ಇದನ್ನ ಬಳಸ್ಕೋಬಹುದು ಅಂತ ಈಗಾಗಲೇ ಒಂದು ಸೂಚನೆ ಕೂಡ ಕೊಟ್ಟಾರೆ. ಗಂಟಿ ಕೇಂದ್ರಗಳಿವೆ, ಎಲ್ಲ ಭೇಟಿ ನೀಡುವ ಸಾಧ್ಯತೆ ಕೂಡ ಇದೆ. ಇವಾಗ ಗೋಕಾಕ್, ಹೊಸೂರು ಮತ್ತು ಇನ್ನು ಮುಗಿಸಿಕೊಂಡು ಇನ್ನು ಚಿಕ್ಕೋಡಿ ಕಡೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಚಿಕ್ಕೋಡಿಯಿಂದ ಅಲ್ಲಿ ಕಾಗವಾಡ ಮತ್ತು ಅಥಣಿ ಕಡೆ ಅವರು ಪ್ರಯಾಣ ಬೆಳೆಸುವ ಸಾಧ್ಯತೆ ಕೂಡ ಹೆಚ್ಚಿದೆ. ಏನು ಸಿಎಂ ಅವರ ನೋಟಿಸ್ಗೆ, ರಾಜ್ಯಪಾಲರ ನೋಟಿಸ್ಗೆ ಏನು ಬದ್ಧವಾಗಿ ನಾನು ಉತ್ತರ ಕೊಡೋಕೆ ಸಿದ್ಧನಿದ್ದೇನೆ. ಯಾವುದೇ ತರ ನಾನು ಕಾನೂನು ಹೋರಾಟ ಮಾಡುತ್ತೇನೆ, ಯಾವುದೇ ತರ ನಾನು ಆತಂಕ ಪಡುವಂತಹ ಏನು ದೃಷ್ಟಿ ಏನಿಲ್ಲ, ನಾನು ಎಲ್ಲನೂ ಬದ್ಧನಾಗಿದ್ದೇನೆ. ಕಾನೂನು ಪರವಾಗಿ ಸೈಟ್ಗಳನ್ನು ತೆಗೆದುಕೊಂಡಿದ್ದೇವೆ, ಯಾವುದೇ ತರ ಮೋಸ ಮಾಡಿ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರು. ಅದೇ ತರನಾಗಿ ಏನು ಬಿಜೆಪಿ ಅವರ ಮೇಲೆ ಒಂದು ಆರೋಪ, ಯಡಿಯೂರಪ್ಪನವರ ಮೇಲೆ, BSY ಯಡಿಯೂರಪ್ಪನವರ ಮೇಲೆ ಒಂದು ಆರೋಪ ಕೂಡ ಮಾಡಿದ್ರು. ಏನು ಪೋಸ್ಕೋ ಕೇಸಿನಲ್ಲಿ ಪ್ರಕರಣದಲ್ಲಿ ಏನು ಅರೆಸ್ಟ್ ಆಗ್ಬೇಕಾಗಿತ್ತು, ಏನು ಕೋರ್ಟ್ನಿಂದ ಒಂದು ಜಾಮೀನು ತಗೊಂಡಿದ್ದಾರೆ, ಅವ್ರು ಯಾವ ಸೀಮೆ ನಾಯಕರು ಅಂತ ಅವರ ವಿರುದ್ಧ ಒಂದು ದೂರನ್ನು ಎದುರು ಮಾಡಿದ್ರು. ಸಂಪತ್.
Thank you Balappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸೈಡಿಗೆ ಮುಂದೆ ಹೊಡ್ರಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಳಗಾವಿ ಜಿಲ್ಲೆಗೆ ಭೇಟಿಯನ್ನು ಕೊಟ್ಟರು. ಗೋಕಾಕ್ನ ಸಾಕಷ್ಟು ಮಳೆ ಹಾನಿ ಪ್ರದೇಶಗಳಿಗೂ ಕೂಡ ಸಿಎಂ ವಿಸಿಟ್ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಹಾಗೇನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದೇ ವೇಳೆ ಸಿಎಂಗೆ ಸಾಥ್ ಕೊಟ್ಟರು. ಇನ್ನೊಂದು ಕಡೆಯಲ್ಲಿ ಸಿಎಂ ಇದನ್ನೆಲ್ಲ ಮುಗಿಸ್ಕೊಂಡು, ಈ ಕೆಲಸಗಳನ್ನ ಮುಗಿಸ್ಕೊಂಡು ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಗೂಳಿ ಒಂದು ಅಡ್ಡ ಬಂದಿದೆ.
ಸೈಡಿಗೆ ಮುಂದೆ ಹೊಡ್ರಿ. ಸೈಡಿಗೆ ಮುಂದೆ ಹೊಡ್ರಿ. ಸೈಡಿಗೆ ಮುಂದೆ ಹೊಡ್ರಿ. ಸೈಡಿಗೆ ಮುಂದೆ ಹೊಡ್ರಿ.
ಎಸ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಳಗಾವಿ ಜಿಲ್ಲೆಗೆ ಇವತ್ತು ಭೇಟಿಯನ್ನು ಕೊಟ್ಟರು. ಅಲ್ಲಿ ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ, ಪ್ರಮುಖ ಜೀವ ನದಿಗಳು ತುಂಬಿ ಹರಿತಾ ಇವೆ, ನದಿ ತೀರದ ಪ್ರದೇಶಗಳಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ, ಜಮೀನುಗಳು ಜಲಾವೃತ ಆಗಿದೆ. ಇದನ್ನೆಲ್ಲವನ್ನು ಕೂಡ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.